ಯಾರು?
ಇದು ಚೀಟಿ ತಂದಿಲ್ವಾ ಸರ್?
ಹೌದು.
ಇದು
₹50.
ಇಲ್ಲಪ್ಪ ಅಮ್ಮ.
ಮೇಡಮ್, ನಾನು ಕೊಟ್ಟಿದ್ದಲ್ಲ 15,000 ಅಮೌಂಟ್ ವಾಪಸ್.
ಹಾಂ, ಮಾಡಿ.
ಎರಡು 10 10 305. ಏನು ಹೆಸರು? ಮಹಾದೇವ್.
ಒಂದು ಸ್ವಲ್ಪ ಕೌಂಟ್ ಮಾಡ್ಕೊಳ್ಳಿ. ಮಾತಾಡೋದು ಬೇಡ. ಪೇಷಂಟ್ ಕಂಟ್ರೋಲ್ ಇಲ್ಲ.
ನೀವೇ ಮಾಡಿ ಮೇಡಮ್, ನನ್ನ ಫೋನ್ ಒಳಗೆ ನೆಟ್ವರ್ಕ್ ಸಿಗಲ್ಲ.
ಏನು ಸರ್?
ಒಳಗೆ ನೆಟ್ವರ್ಕ್ ಸಿಗಲ್ಲ ನನ್ನ ಫೋನ್. ನೀವೇ ಮಾಡಿಬಿಡಿ ಬೇಕಾದ್ರೆ,
ಸರ್ ಕೇಳ್ಬಿಡ್ಲಾ?
ಹ್ಞೂ, ನನ್ನ ನೆಟ್ವರ್ಕ್ ಸಿಗಲ್ಲ.
ಅಮೌಂಟ್ ವಾಪಸ್ ಕೊಟ್ಟಿದ್ದೀನಿ ಅಂತನಾ?
ಹ್ಞೂ, ಅಷ್ಟೇ.
ನಿಮ್ಗೆ ಗೊತ್ತಾದರೆ ಸಾಕು.
ನನಗೆ ಗೊತ್ತಿದೆ.
ಅವರೇ ಹೇಳಿ ಕೊಡಿಸಿರೋದು ವಾಪಸ್ಸು. ಸೊ ಹಾಗಾಗಿ ಗೊತ್ತಿರುತ್ತೆ. ಕೊಟ್ಟಿದ್ದಾರೆ ಅಂತ ನೀವು ಹೇಳ್ಬಿಟ್ರೆ ಸಾಕು. ಎಲ್ಲ ಮೇಡಮ್.
ಈಗ ಯಶಸ್ವಿನಿಂದ ಅವರು ಮೇಡಮ್, ಅದು ಕ್ಯಾನ್ಸಲೇಷನ್ ಯಶಸ್ವಿನಿಂದ.
ಹಾಂ, ಅಲ್ಲಿ.
ಸರ್, 15 ವಾಪಸ್ ಕೊಟ್ಟಿದ್ದಾರೆ. ಹೇಳ್ಬಿಡಿ ಡಾಕ್ಟರ್ ಒಂದ್ಸಲಿ ಅಂತ. 15 ವಾಪಸ್ ಕೊಟ್ಟಿದ್ದಾರೆ, ಹೇಳ್ಬಿಡಿ ಒಂದ್ಸಲಿ ಏನು ಇಸ್ಕೊಂಡಿರುತ್ತೆ. ಹಾಂ, ಸರಿ ಸರಿ ಮೇಡಮ್. ಈಗ ಅದನ್ನು ಕ್ಯಾನ್ಸಲೇಷನ್ ಮಾಡಿಸ್ಬೇಕು.
ಅಲ್ಲಿ ಒಳಗಡೆ ಸರ್.
ಹಾಂ.
ಇದೆ ಸ್ಟಾರ್ಟ್ ಎಷ್ಟು ಮಾಡ್ತಾರೆ.
ಯಾಕೆಂದ್ರೆ ಅದೇನೋ ಲ್ಯಾಪ್ರೋಸ್ಕೋಪಿ ಕೆಟ್ಟೋಗಿದೆ ಅಂತೆ, ಕೆಟ್ಟೋಗಿದೆ ಅಂತ ಬರ್ದ್ಬಿಟ್ಟು ನಂಗೆ ಲೆಟರ್ ಹಾಕಿ ಕ್ಯಾನ್ಸಲೇಷನ್ ಮಾಡ್ತಾರೆ.
ಹಾಂ, ಅಲ್ಲಿ.
ಹೇಳ್ಬಿಡಿ ಮೇಡಮ್, ಅದಕ್ಕೆ ನಾನು ಬೇರೆ ಪ್ರೊಸೆಸ್ ಮಾಡೋದು ಬೇರೆ ಕಡೆ ಹಾಸ್ಪಿಟಲ್ ಹೋಗ್ತೀನಿ ಈಗ.
ಹಾಂ, ಕರೀತಿದ್ದಾರಲ್ಲ, ಯಶಸ್ವಿನಿ ಆಫೀಸ್ಗೆ ಕರೀತಿದ್ದಾರೆ ನೋಡಿ. ಮೇಡಮ್ ಇಲ್ವಾ?
ಅಪ್ಲೋಡ್ ಫಾಸ್ಟಾಗಿ ಆಗಬೇಕು ನನಗೆ, ಸರ್ಜರಿ ಆಗಬೇಕು ಅದಕ್ಕೆ.
ಸರಿ.
ಮಿಷಿನ್ ಕೆಟ್ಟೋಗಿದೆ ಮೇಡಮ್, ಲ್ಯಾಪ್ರೋಸ್ಕೋಪಿದು ಮಿಷಿನ್ ಕೆಟ್ಟೋಗಿದೆ ಅಂತನಾ?
ಹೌದು ಸರ್. ಹೌದು.
ರೆಡಿ ಆಗಲ್ವ ಇವತ್ತು? ನಾಳೆ ರೆಡಿ ಆಗಲ್ವಾ? ಹೋಗ್ಲಿ, ನಾಳೆ ಪೋಸ್ಟ್ಪೋನ್ ಮಾಡೋಕ್ಕಾಗಲ್ವಾ? ನಾಳೆಗಾಗಲ್ವಾ?
ಇಲ್ಲ ಸರ್, ಲೇಟ್ ಆಗುತ್ತೆ.
ಲೇಟ್ ಆಗುತ್ತಾ? ಓಕೆ.
ಅದು ಹೊರಗಡೆಯಿಂದ ಬರಬೇಕು.
ಮತ್ತು ಮೇಲ್ಗಡೆ ಯಾರೋ ಮಾಡ್ತಾರೆ, ಮೇಲ್ಗಡೆ ಯಾರೋ ಮಾಡ್ತಾವ್ರೆ ಅಂದೆ.
ಹಾಂ, ಬೇರೆ ಯಾರಿಗೋ ಮಾಡ್ತಾ ಇದಾರಂತಲ್ಲ ಮೇಲೆ ಲೇಡೀಸ್ ಕರ್ಕೊಂಡು ಕೆ ಎಮ್ ದೊಡ್ಡಿಯವರು.
ನಮ್ಮ ಪಕ್ಕ ಯಾರೋ ಪೇಷಂಟ್ ಇದ್ರಲ್ಲ, ಅವರು ಮಾಡ್ತಿದ್ದಾರೆ. ಓಟಿ ಕರ್ಕೊಂಡು ಹೋದ್ರು.
ಇಲ್ಲ ಸರ್, ಬೇರೆ ಸರ್ಜರಿ ಮಾಡ್ಕೊಂಡು.
ಏ
ಒರಿಜಿನಲ್ಸ್ ಇಸ್ಕೊಂಡ್ರಾ?
ಹಾಂ, ಓಕೆ ಮೇಡಮ್.
ಈಗ ಬೇರೆ ಎಲ್ಲಿ ಮಾಡ್ತಾರಂತೆ ಸರ್?
ಗೊತ್ತಿಲ್ಲ ಮೇಡಮ್, ಲ್ಯಾಪ್ರೋಸ್ಕೋಪಿ ಕೆಟ್ಟೋಗಿದೆ ಅಂತ ಬೇರೆ ಯಾರೋ ಕರ್ಕೊಂಡು ಹೋಗೋರು ಅಂತ ಹೇಳ್ತಾರೆ. ಈಗ ಲ್ಯಾಪ್ರೋಸ್ಕೋಪಿ ಕೆಟ್ಟೋಗಿ ಇವ್ರು ಹೇಳ್ತಾರೆ.
ಇಲ್ಲ ಇಲ್ಲ, ಬೇರೆ ಕರ್ಕೊಂಡು ಹೋಗಿರೋದು ಓಪನ್ ಆಪರೇಷನ್.
ಇಲ್ಲ, ಬೇರೆ ಇಲ್ಲ, ನಮ್ಮ ಪಕ್ಕ ಪೇಷಂಟ್ ಇದ್ರಲ್ಲ ಲೇಡಿ, ಅವ್ರನ್ನ ಕರ್ಕೊಂಡವ್ರು ಓಟಿಗೆ.
ಅವರು open operation, open operation 4 hours surgery,
Open operation.
ಹೌದಾ?
myomectomy ಅಂತ ಸರ್ಜರಿ ಅದು.
ಹೌದಾ?
ಅವ್ರಿಗೆ ಹೇಳಿದ್ವಿ ಲ್ಯಾಬ್ ಮಾಡಿಸ್ಕೊಳ್ಳಿ ಅಂತ.
ಹಾಂ,
ಅವ್ರ ಕಾಸ್ಟ್ ಮೇಲೆ ಡಿಪೆಂಡ್ ಆಗಿ ಬೇಡ, ನಾವು ಓಪನೇ ಮಾಡಿಸ್ಕೊತೀವಿ ಅಂತ ಮಾಡಿಸ್ಕೊಂಡಿದ್ರು. ಅದು ರಾತ್ರಿ ಧನುಷ್ ಸರ್ ಕೇಸ್ ಮಾಡಬೇಕಾದ್ರೆ ಫುಲ್ ಸ್ಟ್ರಕ್ ಆಗ್ಬಿಟ್ಟಿತ್ತು.
ಹೌದಾ?
ಈಗ ನಮ್ಮ ಸರ್ದು ಕೇಸ್ ಇದ್ದಿದ್ದು ಕ್ಯಾನ್ಸಲ್ ಆಗೈತೆ. ಇಲ್ಲಾಂದ್ರೆ ವಿಕ್ರಮ್ ಸರ್ದು ಎರಡು ಕೇಸ್ ಇದೆ ಯಶಸ್ವಿನಿ.
ಮತ್ತು ನಮ್ಮ ಬೆಳಗ್ಗೆ ಅಡ್ಮಿಷನ್ ಮಾಡ್ಬೇಕಾದ್ರೆ ಗೊತ್ತಾಗಲಿಲ್ಲ ನಿಮಗೆ?
ಅದು ವರ್ಕ್ ಆಗ್ತಿತ್ತಲ್ಲ, ಸೊ ನಾವು ಬಂದಿರೋದು ಕೂಡ ಬೆಳಿಗ್ಗೆನೆ, ಸರ್ ಬಂದಿರೋದು 11 ಗಂಟೆ. ವಿಕ್ರಮ್ ಸರ್ ಬಂದಮೇಲೆ ನಮಗೆ ಗೊತ್ತಾಗಿದ್ದು.
ಹ್ಞೂ,
ಯಾಕಂದರೆ ಅವರಷ್ಟೇ ಅದನ್ನ ಮಿಷಿನ್ ನೋಡೋಕ್ಕಾಗೋದು, ನಾವಂತೂ ಹತ್ರನೂ ಹೋಗಲ್ಲ. ಸೊ ಹಂಗಾಗಿ ಸರ್ ಬರೋವರೆಗೂ ಗೊತ್ತಿರಲಿಲ್ಲ. 11 ಗಂಟೆಗೆ ರೌಂಡ್ಸಿಗೆ ಬಂದಾಗ ಸರ್ಜರಿಗೆ ರೆಡಿ ಮಾಡ್ಕೊಂಡಿದ್ದೀರಾ ಏನು ಅಂತ ನೋಡೋಕೆ ಹೋಗಿದ್ರಲ್ಲ, ಆಗ ಗೊತ್ತಾಗಿದ್ದು.
ಆವಾಗ ಗೊತ್ತಾಗುತ್ತೆ. ಹ್ಞೂ ಹ್ಞೂ.
ಓ ಶೆಟ್ಟಿಂಗ್ ಆಯ್ತಲ್ಲ ಅಂದ್ಬಿಟ್ಟು ಅವ್ರನ್ನೂ ಮನೆ ಕಳಿಸಿದ್ದೀವಿ ಪೇಷಂಟ್.
ಮತ್ತು ನಮ್ಮನ್ನ ಈಗ 3:30 ಗಂಟೆ ವೆಯ್ಟ್ ಮಾಡಿಸಿದ್ದೀರಿ. ಬೆಳಗ್ಗೆನೇ ಹೇಳ್ಬೇಕಲ್ವಾ?
ನಿಮಗೆ
11 ಗಂಟೆ ಬೆಳಗ್ಗೆನೇ ಹೇಳಿದರೆ.
ಇಲ್ಲ, ಮೆಡಿಸನ್ ಬರ್ದಿದ್ರು ಇದ್ದಾರೆ ಮೇಡಮ್ ನನಗೆ.
ಮೆಡಿಸನ್ ಬರೆದಿದ್ದೀರಿ,
ಮೆಡಿಷನ್ ಬರ್ದಿದ್ರು.
ಮೆಡಿಷನ್ ಬರ್ದಿದ್ದಾರೆ, ಲ್ಯಾಬ್ ಕಳಿಸಿದ್ದಾರೆ.
ಮೋಸ್ಟ್ಲಿ ಅದು ಸರ್ಗೆ ಕನ್ವೆ ಆಗಿರಲಿಲ್ಲ ಅನ್ಸುತ್ತೆ, ಸುದರ್ಶನ್ ಸರ್ ಬಂದಿರಲಿಲ್ಲ.
ಅಲ್ಲ ಪಾಪ ಎಲ್ಲನೂ ಮೆಡಿಸಿನ್ಸ್ ಎಲ್ಲ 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 ರಿಪೋರ್ಟ್ ಎಲ್ಲ ತೆಗೆದು ರಿಪೋರ್ಟ್ಗಳೆಲ್ಲ ಇಟ್ಟು
ಮೆಡಿಸನ್ ಬರೆದಿದ್ದೀರಿ, ಮತ್ತು ಬ್ಲಡ್ ಚೆಕಪ್ ಬರೆದಿದ್ದೀರಿ.
ಹಾಂ ಹಾಂ, ಬ್ಲಡ್ ಚೆಕಪ್ ಇವ್ರು ಬಂದ ತಕ್ಷಣನೇ ಮಾಡಿಸಿದ್ರು.
ಎಲ್ಲ ಆಗಿದೆ.
ಹ್ಞೂ,
ಅಂದರೆ ನಮಗೇನು ಗೊತ್ತಾ ಮೇಡಮ್, ಈಗ ನಮಗೆ ಈಗ ಮೇಡಮ್
ಆಗ ನಮಗೂ ಗೊತ್ತಿಲ್ಲ ಅದು, ಸರ್ ಹೇಳೋವರ್ಗು.
ಇವಾಗ ಹೇಳ್ತಾ ಇದ್ದೀರಾ 3:30ಲಿ ಅಂದರೆ.
ನನಗೇನಾಯ್ತು ಗೊತ್ತಾ ಮೇಡಮ್?
ಸರ್ ಹೇಳೋವರ್ಗು ನನಗೂ ಕೂಡ ಗೊತ್ತಿಲ್ಲ ನಾವಿಲ್ಲಿರೋದು.
ನಾನು ಮಾತಾಡ್ಕೊಂಡು ಬಂದೆ. ಈಗ ಮೆಡಿಸಿನ್ಸ್ ಮೇಡಮ್ ಹತ್ರ ಮೆಡಿಸಿನ್ಸ್ ದುಡ್ಡು ಆಗುತ್ತೆ ಅಂದರು. ನಾನು ಹೇಳಿದೆ, ಮೇಡಮ್ ಆಲ್ರೆಡಿ 15,000 ಕೊಟ್ಟಿದ್ದೀನಿ, ಈಗ ಕೊಡೋದೇನಿಲ್ಲ, ಮಾತಾಡ್ತೀನಿ, 30,000 ಯಶಸ್ವಿನಿ ಬರುತ್ತೆ, 15,000 ಕಟ್ಟಿದ್ದೀನಿ, ಮುಗೀತು, ಮೆಡಿಸಿನ್ಸ್ ಎಲ್ಲ ಏನಿಲ್ಲ ಅಂತ.
ಹ್ಞೂ ಹ್ಞೂ
ಇಲ್ಲ ಸರ್, ಮೆಡಿಸಿನ್ಸ್ ಎಲ್ಲ ಬರ್ಕೊಟ್ರು ಹೊರಗಡೆ ತರಬೇಕು ಅಂತ. ನಾನು ತರಲ್ಲ ಮೇಡಮ್, ಈಗ ಸುದರ್ಶನ್ ಹತ್ರ ಮಾತಾಡಿ ಬೇಕಾದ್ರೆ ನೀವು ಅಂತ ಹೇಳಿದೆ. ತಿರ್ಗಿ ಆಪ್ರೇಷನ್ ತಂದ್ಕೊಡ್ಬೇಕು, ನಾರಾಯಣ್ ಡಾಕ್ಟ್ರು ಹಂಗಂದ್ರು, ಆಪ್ರೇಷನ್ಗೂ ತಂದ್ಕೊಡ್ಬೇಕಾಗುತ್ತೆ, ಇಲ್ಲರೆ ಮಾಡೋಕ್ಕಾಗಲ್ಲ ಅಂದರು.
ಹ್ಞೂ.
ಸುದರ್ಶನ್ ಹತ್ರ ಹೋದೆ. ಸುದರ್ಶನ್ ನಾನು ಬಂದೆ, ಬ್ಲಡ್ ಟೆಸ್ಟ್ ರಿಪೋರ್ಟ್ ಇಸ್ಕೊಂಡು ವಾಪಸ್ ಬಾರೋ ಅಂದರು. ಲ್ಯಾಪ್ರೋಸ್ಕೋಪಿ ಕೆಟ್ಟೋಗೈತೆ ಅಂತವ್ರೆ, ಅದೇನು ನೋಡುವ ಅಂತ. ನಾನು ಸರ್ಜರಿ ಮಾಡ್ತೀನಿ ಮಾಡಿ ಸರ್, ನಮಗೆ ತೊಂದರೆ ಇಲ್ಲ. ಅದಕ್ಕೆ ಅಮೌಂಟ್ ಕೊಟ್ಟಿದ್ದು 15,000 ವಾಪಸ್ ರೀಫಂಡ್ ಬಿಡಿ ಮೇಡಮ್, ಪೇಷಂಟ್ ಇದ್ದಾರೆ, ಒಂದು 10 ನಿಮಿಷ ಕರ್ಕೊಂಡು ಹೋಗ್ತೀನಿ.
ಹೌದು ಸರ್.
ಹಾಂ, ಅಲ್ಲಿ ಬೇರೆ ಕಡೆ ಇದ್ರಲ್ಲಿ ಮಾಡಿ ಇದು ಮಾಡಿಸ್ಬಿಟ್ಟು ಅಲ್ಲಿ ಇನ್ಸ್ಟ್ರೂಮೆಂಟೇ ಬೇರೆ ತರಿಸ್ತಾ ಇದ್ದಾರೆ, ತರಿಸ್ಬಿಡ್ಲಿ, ಬೇರೆ ಕಡೆ ಇನ್ಸ್ಟ್ರೂಮೆಂಟೇ ತರಿಸಿ ಮಾಡಿಸ್ಬಿಡ್ತೀನಿ, ಇಲ್ಲಿ ಮಾಡಿಸ್ಬಿಡ್ತೀನಿ.
ಹೌದಾ? ಹ್ಞೂ, ಸರಿ ಸರ್, ಆಯ್ತು.
ಇಲ್ಲ, ಇದು ಕೂಡ ನಾಳೆ ಸಂಜೆ ಅಷ್ಟರಲ್ಲಿ ರೆಡಿ ಆಗ್ಬೋದು. ಬಟ್ ಅಲ್ಲಿವರೆಗೂ ಪೇಷಂಟ್ ಕಾಯಿಸ್ಕೊಳ್ಳೋದು ಬೇಡ ಅಂತ.
ಅಲ್ಲ, ನಾಳೆ ನಮಗೆ ನಾಳೆ ಮಾಡಿರೋ ತೊಂದರೆ ಏನಿರಲಿಲ್ಲ ನಮಗೆ. ನಮಗೆ ನಾಳೆ ಮಾಡೋದು
ಅಂದ್ರೆ ರೆಡಿ ಆಗ್ಬಿಟ್ರೆ ನಮ್ದೇನ್ ತೊಂದರೆ?
ಅಲ್ಲಲ್ಲ, ನನಗೆ ನಾಳೆ ನಾಳೆ ಮಾಡೋದು ತೊಂದರೆ ಇಲ್ಲ. ನಾಳೆ ಈಗ ಅಡ್ಮಿಷನ್ ಆಗಿದೆಯಲ್ಲ, ನಾಳೆಗೆ ಮಾಡೋದು ತೊಂದರೆ ಇಲ್ಲ ನಮಗೆ.
ಬಟ್ ಸರ್ ಒಪ್ಬೇಕಲ್ಲ.
ಯಾರು ಸರ್?
ಸರ್.
ನೀನು ಅವ್ರು ಮಾಡ್ತಾರೆ.
ಕೇಸ್ ಹಾಕೊಂಡಿದ್ದಾರೆ ಅಂದ್ರೆ ಕೇಸ್ ಬೇರೆ ಕಡೆನಾದ್ರು ಮಾಡೇ ಮಾಡ್ತಾರೆ.
ನೀನು ಮೊನ್ನೆ DRML ಮಾಡಿದ್ದು, ಅಲ್ಲೂ ಯಾಕೋ ಇದು ಮಾಡಿದ್ರು, ಏನು ಅಂತ ಅರ್ಥ ಆಯ್ತು ನನಗೆ.
ಲಕ್ಷ್ಮಿ ಅಕ್ಕ ಕರೀತಾ.
ಸರಿ ಬಿಡಿ, ಏನು ಮಾತಾಡ್ತೀನಿ.
ಒಂದ್ ಸೆಕೆಂಡ್.
ಸರಿ ಸರಿ ಮೇಡಮ್, ಆಯಿತು.
ಕರಿಯಪ್ಪ ಅಮ್ಮನ.